ಕರುಣಿಸೋ ರಂಗ ಕರುಣಿಸು, ಕೃಷ್ಣ ಕರುಣಿಸು. ಹಗಲು ಇರುಳು ನಿನ್ನ, ಹಗಲು ಇರುಳು ನಿನ್ನ ಸ್ಮರಣೆ ಒದಗುವಂತೆ ನನಗೆ ಕರುಣಿಸು ರಂಗ ಕರುಣಿಸು. ಭಗವದ್ಗೀತೆ ಭಕ್ತರೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತು ದೇವರು ಹೇಳಿದ ಮಾತೇನೆಂದರೆ, ವೈಫಲ್ಯಗಳು ಜ್ಞಾನದ ಬಾಗಿಲು ತೆರೆಸುತ್ತದೆ. ದೇವರ ಮಾತಿನ ಅರ್ಥ ಎಂದರೆ, ಭೂಮಿಯ ಮೇಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ದುಡಿಯಲು ಹುಟ್ಟಿದ್ದಾರೆ. ವ್ಯಕ್ತಿಗೆ ದುಡಿಮೆ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ಹೊಟ್ಟೆಗೆ ಬೇಕಲ್ಲವಾ? ಕೆಲಸ ಮಾಡದಿದ್ದರೆ ಬದುಕು ಸಾಗಲಾರದು. ಹಾಗೆ ಮಾಡುವ ಕೆಲಸದಲ್ಲಿ ಯಶಸ್ಸು ಸಿಗದಿದ್ದರೆ ನಾವು ನಿರಾಶರಾಗಬಾರದು. ಯಾವಾಗಲೂ ಪ್ರಯತ್ನ ಪಡುತ್ತಿರಬೇಕು. ದೇವರು ಹೇಳ್ತಾರೆ, ಸೋಲು ಜ್ಞಾನದ ಬಾಗಿಲನ್ನು ತೆರೆಸುತ್ತದಂತೆ. ನಮಗೆ ಯಾವ್ದಾದ್ರು ಒಂದು ಕೆಲಸದಲ್ಲಿ ಒಂದು ಸರಿಯಾದ ಒಂದು ಯಶಸ್ಸು ಸಿಗದಿದ್ದರೆ ನಮಗೆ ಬೇಸರ ಆಗ್ತದಲ್ಲ. ಹಾಗೆ ಮಾಡಿಕೊಳ್ಬಾರ್ದು, ಸೋಲಬಾರದು. ಆಧ್ಯಾತ್ಮದ ಕಡೆ ಮುಖ ಮಾಡಿ. ಕರ್ಮದ ಫಲದಿಂದ ನಿರ್ಲಿಪ್ತನಾಗಬಾರದು. ನಾವು ಕೆಲಸ ಮಾಡುವುದನ್ನು ಮುಂದುವರಿಸಬೇಕು. ಆಗ ಆಧ್ಯಾತ್ಮಿಕ ಜ್ಞಾನವೂ ಕೂಡ ಹೆಚ್ಚಾಗುತ್ತದೆ. ಫಲಿತಾಂಶದ ಬಗ್ಗೆ ಚಿಂತನೆ ಮಾಡದೆ ಕೆಲಸ ಮಾಡುವುದು ಯಶಸ್ಸಿಗೆ ಒಂದು ದಾರಿಯಾಗುತ್ತದೆ. ಜೊತೆಗೆ ಮನಸ್ಸಿಗೆ ಶಾಂತಿ ಕೂಡ ಸಿಗ್ತದೆ. ನಾವು ಉತ್ತಮ ಮಾರ್ಗದಲ್ಲಿ ನಡೀಲಿಕ್ಕೆ ಕೂಡ ಸಹಾಯ ಮಾಡುತ್ತದೆ. ಏನಂದರೆ, ನಿರ್ಲಿಪ್ತತೆ ಇಲ್ಲದೆ ಇದ್ದರೆ. ನಾವು ದೇವರನ್ನು ನಂಬಿ ಗುರಿಯೆಡೆಗೆ ಸಾಗಬೇಕು, ಯಶಸ್ಸು ಖಂಡಿತ ಸಿಗುತ್ತದೆ. ಆದ್ದರಿಂದ ಸ್ವಾರ್ಥದಿಂದ ನಾವು ಫಲಿತಾಂಶದ ಬಗ್ಗೆ ಕಾಳಜಿ ಇಟ್ಟುಕೊಂಡು ಮಾಡಬಾರದು ಕೆಲಸ. ಫಲಿತಾಂಶ ದೇವರು ಕೊಡುತ್ತಾರೆ, ಪ್ರಯತ್ನ ನಮ್ಮದು. ನಮ್ಮ ಪ್ರಯತ್ನ ಕೂಡ ಇರಬೇಕು. ಪ್ರಯತ್ನ ಇಲ್ಲದೆ ಬರೀ ದೇವರು ಕೊಡ್ತಾರಂದರೆ ಆಗೋದಿಲ್ಲ. ಈಗ ನೋಡಿ, ನಮ್ಮದು ಸಣ್ಣ ಊರು, ನನಗೆ 3 ದಿವಸದಿಂದ ಕರೆಂಟ್ ಇಲ್ಲ, ತುಂಬ ಮಳೆ, ನೆಟ್ಟಿಲ್ಲ. ನನಗೆ ಏನು ಮಾಡಬೇಕು? ಅಯ್ಯೋ, ಎಲ್ಲರ ಮೇಲೆ ಸಿಟ್ಟು ಮಾಡಿಕೊಂಡು ತುಂಬ ತಲೆ ಬಿಸಿ ಮಾಡಿಕೊಂಡು ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ಅಯ್ಯೋ ನನಗೆ ಹೀಗಾಯಿತು ಹಾಗೆ, ನಾನು ಹಾಗೆ ಮಾಡಿ ಕೂತ್ಕೊಂಡ್ರೆ ಆಗ್ತದಾ? ಆಗೋದಿಲ್ಲ. ಅದಕ್ಕೆ ಕಾರಣವನ್ನು ಹುಡುಕಿದೆ. ಇವತ್ತು ನನಗೆ ಇದು ಪ್ರಾಪ್ತಿ ಇಲ್ಲ, ಇವತ್ತು ಅದು ಸರಿಯಾದ ಮೇಲೆ ಮಾಡ್ತೇನೆ. ಆ ಅಡಚಣೆಗಳೆಲ್ಲ ಹೋದ ಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ನಾನು ಶಾಂತವಾಗಿದ್ದೆ, ಮನಸ್ಸು ಶಾಂತವಾಗಿತ್ತು. ಈಗ ನನ್ನ ವಿಡಿಯೋ ತುಂಬ ಜನ ನೋಡುವುದಿಲ್ಲ. ಓಕೆ, ವ್ಯೂಸಲ್ಲಿ ಅಂತೂ ಕನಸಿನ ಮಾತೇ ಸರಿ. ಯಾರೋ ಒಂದು ಸ್ವಲ್ಪ ಜನ ನೋಡ್ತಾರಲ್ಲ, ಅದೇ ಒಂದು ನಂಗೆ ಖುಷಿ. ಎಷ್ಟು ಜನ ನೋಡಿದ್ರು ಇವತ್ತು, ಏನಾದರೂ ಒಂದು ಸ್ವಲ್ಪ ಇದರಿಂದ ಪರಿಣಾಮ ಆಗ್ತದಾ, ನಮ್ಮ ಮನಸ್ಸಿನ ಮೇಲೆ ಏನಾದರೂ ಪರಿಣಾಮ ಆಗ್ತದಾ, ಇದರಿಂದ ಯಾರಿಗಾದರೂ ಒಂದು ಸ್ವಲ್ಪ ಆದರೂ ಪ್ರಯೋಜನ ಇರ್ತದಾ, ದೇವರೇ ಎಲ್ಲರಿಗೂ ಒಂದು ಬುದ್ಧಿ ಕೊಡಪ್ಪ, ಒಳ್ಳೆಯ ಬುದ್ಧಿ ಕೊಡಪ್ಪ ಅಂತ ನಾನು ದೇವರಲ್ಲಿ ಬೇಡ್ತೇನೆ. ಅಂದರೆ ಇದರಿಂದ ಸ್ವಲ್ಪ ಆದರೂ ಯಾರಿಗಾದರೂ ಸಹಾಯ ಆಗಬೇಕು, ಹಾಗೆ ಮಾಡು ದೇವರೇ, ದೇವರಲ್ಲಿ ಬಿಟ್ಟು ಬಿಡೋದು. ನಾನು ಕೊರಗುವುದಿಲ್ಲ, ನನ್ನ ವಿಡಿಯೋ ಯಾರು ನೋಡೋದಿಲ್ಲ, ನನಗೆ ವ್ಯೂಸ್ ಬರೋದಿಲ್ಲ, ಸಬ್ಸ್ಕ್ರೈಬ್ ಬರೋದಿಲ್ಲ, ನಾನು ಚಿಂತೆ ಮಾಡೋದಿಲ್ಲ. ನನ್ನ ಕೆಲಸ ನಾನು ಮಾಡಿಕೊಂಡು ಹೋಗ್ತಾ ಇರ್ತೇನೆ. ಹಾಗೆ ಇದರಲ್ಲಿ ಸ್ವಾರ್ಥ ಇಲ್ವಾ? ಅದರಲ್ಲಿ ನಿಮಗೆ ತುಂಬ ದುಡ್ಡು ಬರ್ತದೆ. ತುಂಬ ಜನ ಕೇಳಿದ್ದಾರೆ ನನಗೆ, ನಿಮಗೆ ತುಂಬ ದುಡ್ಡು ಬರ್ತದೆ, ಹಣ ಬರ್ತದಾ ಅಂತ. ಇಲ್ಲ ಅಂತ ನಾನು ನಗಾಡ್ತಾ ಹೇಳ್ತೇನೆ. ಹಣ ಬಂದರೂ ಕೂಡ ಅದು ಧರ್ಮದ ಕಾರ್ಯಕ್ಕೆ ವಿನಿಯೋಗ ಆಗ್ತದೆ. ನನಗೆಷ್ಟು ಬೇಕು ಇಟ್ಟುಕೊಂಡು ಅದನ್ನು ಧರ್ಮದ ಕಾರ್ಯಕ್ಕೆ ಉಪಯೋಗಿಸ್ತೇನೆ ನಾನು. ಅದು ನನ್ನ ದೇವರಿಗೆ ಗೊತ್ತು. ನಾನು ಯಾರಿಗೆ ಕ್ಲಾರಿಟಿ ಕೊಡುವ ಒಂದು ಅವಶ್ಯಕತೆ ಇಲ್ಲ. ಇವರ ಹಣಕ್ಕಾಗಿ ಮಾಡ್ತಾರಾ ಅದ ಇದ, ನನ್ನ ಕರ್ತವ್ಯ ನಾನು ಮಾಡ್ತೇನೆ. ನನಗೆ ಗೊತ್ತಿದ್ದನ್ನು ನಾಲ್ಕು ಜನರಿಗೆ ತಿಳಿಸಿಕೊಡುವುದು. ಆದ್ದರಿಂದ ನನಗೆ ವೈಫಲ್ಯತೆ ಆಯಿತು ಕೆಲಸದಲ್ಲಿ. ನಾನು ತುಂಬ ಕೊರಗುತ್ತಾ ಅದನ್ನೇ ಯೋಚನೆ ಮಾಡಿಕೊಂಡು ಕೂತ್ರೆ ಆಗ್ತದಾ? ಇಲ್ಲ. ಎಲ್ಲ ಕೆಲಸದಲ್ಲಿಯೂ ಪ್ರಾರಂಭದಲ್ಲಿ ವೈಫಲ್ಯತೆಗಳು ಇದ್ದೇ ಇರ್ತವೆ. ಪ್ರಾರಂಭದಲ್ಲಿ ಎಂಥದ್ದು, ಯಾವುದೇ ಕೆಲಸ ಮಾಡಲಿಕ್ಕೆ ಹೋಗಿ ಒಂದು ಅಡಚಣೆ ಉಂಟು, ಆಗ ಅದರನ್ನು ಪಾರಾಗಬೇಕು ನಾವು. ಹೇಗೆ ಪಾರಾಗುವುದು, ಆ ಅಡಚಣೆಗಳನ್ನು ಹೇಗೆ ದೂರ ಮಾಡಿಕೊಳ್ಳುವುದು? ದೇವರಲ್ಲಿ ಸಂವಾದ ಮಾಡಬೇಕು. ದೇವರಲ್ಲಿ ಪ್ರೀತಿ ಪ್ರೇಮದ ಸಂಭಾಷಣೆ ಮಾಡಿಕೊಂಡು ದೇವರಲ್ಲಿ ಹೇಳಿಕೊಳ್ಳಬೇಕು. ಅಪ್ಪ, ಅಮ್ಮ, ತಮ್ಮ, ತಂಗಿ ಎಲ್ಲದವರೇ ಅವನಲ್ಲಿ ಹೇಳಿಕೊಂಡು ನಮ್ಮ ಎಲ್ಲ ಕಷ್ಟಗಳನ್ನು ತೋಡಿಕೊಂಡು ನಮಗೇನೇನು ಸಮಸ್ಯೆಗಳು ಬರ್ತವೆ ನೋಡಿ, ಅದನ್ನೆಲ್ಲವನ್ನು ಹೇಳಿಕೊಂಡು. ಈಗ ಯಾರೋ ಹೇಳ್ತಾರೆ ಅಂಥ ಪೂಜೆ ಮಾಡಿ, ಇಂಥ ಪೂಜೆ ಮಾಡಿ, ಆ ವ್ರತ ಮಾಡಿ, ಈ ವ್ರತ ಮಾಡಿ. ಮನಸ್ಸು ಎಲ್ಲಿರ್ತದೆ? ಮನಸ್ಸು ಭಗವಂತನಲ್ಲಿ ಇಡಬೇಕು ಮೊದಲನೇದಾಗಿ. ಇದು ಆ ಭಗವಂತನಲ್ಲಿ ಮನಸ್ಸಿಡಬೇಕು. ಆ ಮನಸ್ಸಿಟ್ಟಾಗ ನಿಮಗೆ ಆಟೋಮೆಟಿಕ್ಲಿ ನಿಮ್ಮ ಎಲ್ಲ ಜೀವನದ ಸಮಸ್ಯೆಗಳು ನಿಧಾನವಾಗಿ ಪರಿಹಾರ ಆಗ್ತಾ ಬರ್ತದೆ. ನಾನೇ ಗ್ಯಾರಂಟಿ, ನನ್ನ ಜೀವನದಲ್ಲಿ ಆಗಿದೆ. ಎಲ್ಲ ಒಂದು ಸಂಬಂಧಗಳು, ಸುಖಗಳು ಅವುಗಳನ್ನೆಲ್ಲ ನೋಡಿದ್ದೆ. ಕಡೆಗೆ ಸುಖ ಸಿಕ್ಕಿದ್ದೆಲ್ಲಿ ಅಂದರೆ ಭಗವಂತನ ಪಾದದಲ್ಲಿ. ಅದೆಷ್ಟು ವರ್ಷ ಬೇಕಾಯಿತು ಭಗವದ್ಗೀತೆ ಓದಿ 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 ಇಷ್ಟು ವರ್ಷ ಬೇಕಾಯಿತು. ಆ ಭಗವದ್ಗೀತೆಯಲ್ಲಿ ಏನಿಲ್ಲ ಹೇಳಿ, ದೇವರು ಏನೆಲ್ಲ ಹೇಳಿಕೊಟ್ಟಿಲ್ಲ ಹೇಳಿ, ಎಲ್ಲವನ್ನು ಹೇಳಿಕೊಟ್ಟಿದ್ದಾರೆ. ನಾವು ಅದನ್ನು ಅರಗಿಸಿಕೊಂಡಿಲ್ಲ. ಅದನ್ನು ದಿವಸ ಅರಗಿಸಿಕೊಳ್ಳಬೇಕು ಮನಸ್ಸಿನೊಳಗೆ, ಅದನ್ನೇ ಜಪ ಮಾಡಬೇಕು. ಭಗವದ್ಗೀತೆ ಭಗವದ್ಗೀತೆ ಭಗವದ್ಗೀತೆ. ಆಗ ಒಂದು ಚಂದದ ದಾರಿ, ಸುಖದ ದಾರಿ ನಿಮಗೆ ಸಿಗ್ತದೆ ನೋಡಿ. ಅದು ನಾನು ಪಡೆದುಕೊಂಡಿದ್ದೇನೆ ಎಷ್ಟೋ ವರ್ಷದಿಂದ. ಆಗ ನನಗೆ ಭಗವದ್ಗೀತೆ ಏನಂತ ಗೊತ್ತಿರಲಿಲ್ಲ. ಸಿಕ್ಕಿದಾಗ ಅದನ್ನು ಓದಿ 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 ಇದರಲ್ಲಿ ಏನೋ ಇರಬೇಕು, ಇದರಲ್ಲಿ ಏನೋ ಸತ್ಯ, ಜೀವನದ ಸತ್ಯ ಇದೆ ಅಂತ ನನಗೆ ಆವಾಗ ಅರಿವಾಗಿತ್ತು. ಅದನ್ನು ಹಿಡಿದುಕೊಂಡೆ. ಸುಖವಾಗಿ ಶಾಂತವಾಗಿ ನೆಮ್ಮದಿಯಾಗಿದ್ದೇನೆ. ಆ ದೇವರು ಹೇಳುವ ಒಂದೊಂದು ಮಾತುಗಳು, ಎಲ್ಲರೂ ಪ್ರವಚನ ಮಾಡುವವರು ಎಷ್ಟು ಜನ ಹೇಗೆ ಹೇಳಿಕೊಡ್ತಾರೆ? ನಮ್ಮ ಆಡುಭಾಷೆಯಲ್ಲಿ ಭಗವದ್ಗೀತೆಯನ್ನು ಹೇಳಿಕೊಡ್ಬೇಕು. ನಮ್ಮ ಆಡುಭಾಷೆ ಅಂದರೆ ಗೊತ್ತಲ್ವ, ನಾವು ನೀವು ಹೇಗೆ ಸಂಪರ್ಕದಲ್ಲಿರುವ ಒಬ್ಬರು ಮನುಷ್ಯರು ಇನ್ನೊಬ್ಬರೊಂದಿಗೆ ಹಾಗೆ ಚರ್ಚೆ ಆಗಬೇಕು. ಅದು ವಿದ್ವಾಂಸರೊಡನೆ ಅಥವಾ ದೊಡ್ಡ ದೊಡ್ಡ ಸಾಹಿತಿಗಳೊಡನೆ ನಮಗೆಲ್ಲ ಸಾಧ್ಯವಿಲ್ಲ. ನಾವು ನೀವು ಹೀಗೆ ಚರ್ಚೆ ಮಾಡಿಕೊಂಡು ದಿವಸ ಒಂದೊಂದೇ ಲೈನ್ ಕಲಿಯುವ, ಅದರಲ್ಲಿ ಏನಿದೆ ಅಂತ ನೋಡುವ, ಆಗ ಒಂದು ಸುಖ ಸಿಗ್ತದೆ ನೋಡಿ. ಅಂಥ ಸುಖದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಸುಖದ ರುಚಿ, ಆ ರುಚಿ ಒಮ್ಮೆ ಸಿಕ್ಕಿತಂದರೆ ಎಲ್ಲರಿಗೂ ಅಷ್ಟೊಂದು ಸಂತೋಷ ಆಗ್ತದೆ. ಆದ್ದರಿಂದ ಯಾವುದೇ ಕೆಲಸ ಮಾಡುವಾಗಲೇ ಏನೇ ಅಡಚಣೆ ಬರಲಿ, ಯಾರೂ ಬೇಸರಿಸಬೇಡಿ. ಈಗ ನನಗೆ ಆದ ಪರಿಸ್ಥಿತಿಯೇ ನೋಡಿ, ನಾನು ವಿಡಿಯೋ ಹಾಕ್ತೇನೆ, ಅದು ನನ್ನ ಕತೆ ಹೇಳೋದು ನಿಮಗೆ ಬೋರ್ ಆಗ್ಬೋದು, ನನ್ನ ಕತೆ ಹೇಳೋದು ಅಲ್ಲ. ನಾನು ಈಗ ವಿಡಿಯೋ ಹಾಕ್ತೇನೆ, ಅದರಲ್ಲಿ ವ್ಯೂಸ್ ಇಲ್ಲ, ಅಲ್ಲಿ ವೈಫಲ್ಯತೆ ನೋಡಿ, ಯಾರು ನೋಡೋದಿಲ್ಲ, ನೋಡ್ತಾರೋ ಅಥವಾ ಸ್ವಲ್ಪ ಬಿಡ್ತಾರೋ, ಅಯ್ಯೋ ಇವರೆಂಥ ಕೊರಿತಾರಪ್ಪ, ಏನು ತಲೆಗೆ ಕೈ ಹಾಕಿ ಮೆದುಳಿಗೆ ಕೈ ಹಾಕ್ತಾರಪ್ಪ ಅಂತ ಎಣಿಸ್ತಾರೋ, ಹಾಗೆಲ್ಲ ಎಣಿಸೋದೇ ಇಲ್ಲ ನಾನು. ಹಾಗೆ ಹೇಳಿದರೂ ಹೇಳಿ ಅಂತೂ ನನ್ನ ಪಟ್ಟು ನಾನು ಬಿಡುವುದಿಲ್ಲ. ನಾನು ವಿಡಿಯೋ ಹಾಕ್ತಾನೇ ಇರ್ತೇನೆ. ಅದರಲ್ಲಿ ದುಡ್ಡು ಬರ್ತದೋ ಇಲ್ಲವೋ ಎಲ್ಲ ಭಗವಂತನ ಪಾದಕ್ಕೆ.
ಅವನಿಗೆ ಬೇಕೆನಿಸಿದರೆ ಕೊಡ್ತಾನೆ, ಇಲ್ಲದಿದ್ದರೆ ನನ್ನ ಪಾಡು ಹೀಗೆ. ನೀವೇ ನೋಡ್ತೀರಲ್ಲ ದಿವಸ ಎಷ್ಟೆಷ್ಟು ವ್ಯೂಸ್ ಇರ್ತದೆ ಅಂತ, ನೀವೇ ನೋಡಿ ನಿರ್ಧಾರ ಮಾಡಿ. ಆದರೆ ತಕ್ಕ ಮಟ್ಟಿಗೆ ಯಶಸ್ಸು ಕಾಣ್ತಾ ಇದೆ ನನಗೆ, ಅದರಲ್ಲೇ ಒಂದು ಖುಷಿ ನನಗೆ. ಅಯ್ಯೋ, ಇಷ್ಟು ಜನರಾದರೂ ನೋಡ್ತಾರಲ್ಲ, ಆ ಖುಷಿ ಬೇಕು. ಈಗ ನಾವು ಒಂದೇನೇ ಕೆಲಸ ಮಾಡಲಿ, ಅದರಲ್ಲಿ ಸ್ವಲ್ಪ ಖುಷಿ ಪಟ್ಕೊಳ್ಳಿ, ಇಷ್ಟು ಸಾಕು ಅಂತ. ಆಗ ಅದು ದುಪ್ಪಟ್ಟಾಗ್ತಾ ಹೋಗ್ತದೆ, 2 ಪಟ್ಟು 3 ಪಟ್ಟು ಹೀಗೆ ಆಗ್ತಾ ಹೋಗ್ತದೆ. ವೈಫಲ್ಯತೆ ಇರ್ತದೆ. ಹಾಗೆ ವೈಫಲ್ಯತೆ ಬಂದಾಗ ನಾವು ದೇವರೆಡೆಗೆ ಹೋಗ್ತೇವೆ. ದೇವರು ಹೇಳುವುದು ಹಾಗೆ ಜ್ಞಾನದ ಬಾಗಿಲು ತೆರೆಸುತ್ತದೆ ವೈಫಲ್ಯತೆಗಳು, ಭಗವಂತನೆಡೆಗೆ ಆಧ್ಯಾತ್ಮಿಕದ ದಾರಿ ತೋರಿಸ್ತದೆ. ಕರೆಕ್ಟ್ ಅಲ್ವಾ? ಆಧ್ಯಾತ್ಮಿಕದ ಕಡೆಗೆ ನಾವು ವಾಲ್ತಾ ಇರ್ತೇವೆ. ನೋಡಿ, ಕಷ್ಟ ಬಂದಾಗ ದೇವರ ಹತ್ರ ಓಡೋದಿದ್ದೇ ಉಂಟು, ಕೆಲಸ ಆಗದಿದ್ದಾಗ ದೇವರ ಹತ್ರ ಓಡೋದೇ ಇದ್ದೇ ಉಂಟು. ಅದನ್ನು ಕೆಲಸ ಆದ ಮೇಲೆ ಪಕ್ಕ ಬಿಡುವುದಲ್ಲ, ಹಾಗೆ ಮಾಡಬಾರ್ದು. ಅದನ್ನು ಅನವರತ ಭಜಿಸಬೇಕು ಭಗವಂತನನ್ನು. ನಾಮಸ್ಮರಣೆ ಸತತ ಆಗುತ್ತಾ ಇರಬೇಕು, ದೇವರಲ್ಲಿ ಪ್ರೇಮ ಸಂಭಾಷಣೆ ಆಗ್ತಾ ಇರಬೇಕು. ದೇವರಲ್ಲಿ ಇಂತಿಷ್ಟು ಹೊತ್ತು ನಾನು ಕುಳಿತು ಒಂದು ಸ್ವಲ್ಪ ಸಮಯ ಆದರೂ ಕೂತು ಆ ದೇವರ ಆನಂದವನ್ನು ನೋಡಿ, ಚರ್ಚಿಸಿ, ದೇವರ ಹತ್ರ ಮಾತಾಡಿ, ಸಮಸ್ಯೆಗಳನ್ನ ಹೇಳಿಕೊಂಡು ಇಷ್ಟೆಲ್ಲ ಮಾಡಬೇಕು. ಆಗ ಸಿಗುವ ಆನಂದವೇ ಬೇರೆ. ಆಗ ಜೀವನದಲ್ಲಿ ವೈಫಲ್ಯತೆ ಅನ್ನೋದೇ ಇರುವುದಿಲ್ಲ, ಇದ್ದರೂ ಕೂಡ ಸರಿದು ಹೋಗುತ್ತದೆ. ಇವತ್ತಿಗೆ ಇಷ್ಟು ತಿಳಿದುಕೊಂಡು ನಾಳೆಯ ದಿವಸ ಏನು ನೋಡೋಣ. ದೇವರ ದಯೆ ಎಲ್ಲರ ಮೇಲೂ ಇರಲಿ. ಹರಿ ಓಂ.